ನಮಸ್ತೆ ವಿದ್ಯಾರ್ಥಿಗಳೇ, ದ್ವಿತೀಯ PUCಯ ಒಂದು ಇತಿಹಾಸಕ್ಕೆ ಸಂಬಂಧಿಸಿದಂತೆ ಕಾಲಾನುಕ್ರಮದಲ್ಲಿ ಬರೆಯಿರಿ ಅನ್ನುವಂತಹ ಒಂದು ಮೇನ್ನಲ್ಲಿ 5 ಅಂಕಗಳು ಇರುತ್ತೆ. ಈ ಒಂದು ಕಾಲಾನುಕ್ರಮದಲ್ಲಿ ಬರೆಯುವಂತಹ ಮೇನನ್ನ ಇಲ್ಲಿ ಸರಿಯಾದಂತಹ ಕ್ರಮದಲ್ಲಿ ಕೊಡಲಾಗಿದೆ. ಇವುಗಳನ್ನು ನೀವು ಸರಿಯಾಗಿ ಗಮನಿಸಿದ್ರೆ ಇಷ್ಟು ಕಾಲಾನುಕ್ರಮದಲ್ಲಿ ಬರೆಯಿರಿ ಇದೆಯಲ್ಲ, ಅವೆಲ್ಲವನ್ನು ಕೂಡ ಸರಿಯಾದ ಉತ್ತರವನ್ನು ಕೊಡಲಾಗಿದೆ. ಅವುಗಳನ್ನು ನೀವು ಸರಿಯಾಗಿ ಗಮನಿಸಿದ್ರೆ ಪರೀಕ್ಷೆಯಲ್ಲೂ ಕೂಡ ಕಾಲಾನುಕ್ರಮದಲ್ಲಿ ಬರೆಯುವಂಥದ್ದು ಸುಲಭ ಆಗುವುದು ಅಂತಹ ಉದ್ದೇಶದಿಂದ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಹಾಗಿದ್ರೆ ನೋಡ್ತಾ ಹೋಗೋಣ. ಆರ್ಯರ ಆಗಮನ, ಶಿವಾಜಿಯ ಕಿರೀಟಧಾರಣೆ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ, ತಕ್ಕೋಳಂ ಕದನ, ತಾಳಿಕೋಟೆ ಕದನ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆರ್ಯರ ಆಗಮನ ಮೊದಲಾಗುತ್ತೆ, ನಂತರ ತಕ್ಕೋಳಂ ಕದನನಾಗುತ್ತೆ, ನಂತರ ತಾಳಿಕೋಟೆಯ ಒಂದು ಕದನ, ನಂತರ ಶಿವಾಜಿಯ ಕಿರೀಟಧಾರಣೆ ಆಗುತ್ತೆ, ನಂತರ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯುತ್ತೆ. ನೋಡಿ, ಇಲ್ಲಿ ಬ್ರಹ್ಮ ಸಮಾಜ, ಮೊದಲನೆಯ ಪಾಣಿಪತ್ ಕದನ, ಬೆಳಗಾಂ ಕಾಂಗ್ರೆಸ್ ಅಧಿವೇಶನ, ಗುಪ್ತಶಕೆ ಆರಂಭ, ಮಹಾವೀರನ ಜನನ ಅಂತ ಕೊಟ್ಟಿದ್ದಾರೆ. ನೋಡಿ, ಇದು ಕಾಲಾನುಕ್ರಮದಲ್ಲಿ ವಿವರಿಸಿ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಮೊದಲನೆಯದಾಗಿ ಆರ್ಯರ ಆಗಮನ, ಶಿವಾಜಿಯ ಕಿರೀಟಧಾರಣೆ, ನಾಲ್ಕನೆಯ ಆಂಗ್ಲೋ ಮೈಸೂರು ಯುದ್ಧ, ತಕ್ಕೋಳಂ ಕದನ, ತಾಳಿಕೋಟ ಕದನ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲಿಗೆ ಆಗುವಂಥದ್ದು ಆರ್ಯರ ಆಗಮನ ಆಗುತ್ತೆ, ಅದಾದ ನಂತರ ತಕ್ಕೋಳಂ ಕದನ ನಡೆಯುತ್ತೆ, ನೆಕ್ಸ್ಟು ತಾಳಿಕೋಟೆ ಕದನ ಆಗುತ್ತೆ, ಹಾಗೆ ಶಿವಾಜಿಯ ಕಿರೀಟಧಾರಣೆ, ಕೊನೆಯದಾಗಿ ನಾಲ್ಕನೆಯ ಆಂಗ್ಲೋ ಮೈಸೂರು ಯುದ್ಧ. ಹಾಗೆ ಮುಂದಿನದನ್ನು ನೋಡೋಣ. ಬ್ರಹ್ಮ ಸಮಾಜವನ್ನ ಕೊಟ್ಟಿದ್ದಾರೆ. ಮೊದಲನೆಯ ಪಾಣಿಪತ್ ಕದನ, ಬೆಳಗಾಂ ಕಾಂಗ್ರೆಸ್ ಅಧಿವೇಶನ, ಗುಪ್ತಶಕೆ ಆರಂಭ, ಮಹಾವೀರನ ಜನನ ಅಂತ ಕೊಟ್ಟಿದ್ದಾರೆ. ನೋಡಿ, ನಾವು ಮೊದಲನೇದಾಗಿ ಮಹಾವೀರನ ಜನನ ಆಗುತ್ತೆ, ನಂತರ ಗುಪ್ತಶಕೆ ಆಗುತ್ತೆ, ನಂತರ ಮೊದಲನೇ ಪಾಣಿಪತ್ ಕದನ ನಡೆಯುತ್ತೆ, ಅದಾದ ನಂತರ ಬ್ರಹ್ಮ ಸಮಾಜ, ಹಾಗೆ ಬೆಳಗಾಂ ಕಾಂಗ್ರೆಸ್ ಅಧಿವೇಶನ. ಮುಂದಿನದು ಆರ್ಯ ಸಮಾಜ, ಕರ್ನಾಟಕ ಏಕೀಕರಣ, ಅಶೋಕನ ಕಿರೀಟಧಾರಣೆ, ತಾಳಿಕೋಟೆ ಕದನ, ಗುಪ್ತಶಕೆ ಅಂತ ಕೊಟ್ಟಿದ್ದಾರೆ. ನೋಡಿ, ಮೊದಲಿಗೆ ಅಶೋಕನ ಒಂದು ಕಿರೀಟ ಧಾರಣೆ ಆಗುತ್ತೆ, ಅದಾದ ನಂತರ ಗುಪ್ತಶಕೆ ಪ್ರಾರಂಭ ಆಗುತ್ತೆ, ನಂತರ ತಾಳಿಕೋಟೆ ಕದನ, ಅದಾದ ನಂತರ ಆರ್ಯ ಸಮಾಜ, ನಂತರ ಕರ್ನಾಟಕ ಏಕೀಕರಣ. ಇನ್ನು ಭಾರತ ಬಿಟ್ಟು ತೊಲಗಿ ಚಳುವಳಿ, ರಾಮಕೃಷ್ಣ ಮಿಷನ್ ಸ್ಥಾಪನೆ, ಭಾರತಕ್ಕೆ ಆರ್ಯರ ಆಗಮನ, ಗುಪ್ತಶಕೆ, ಎರಡನೇ ಪಾಣಿಪತ್ ಕದನ ಅಂತ ಕೊಟ್ಟಿದ್ದಾರೆ. ಭಾರತಕ್ಕೆ ಮೊದಲಿಗೆ ಆರ್ಯರ ಆಗಮನ ಆಗುತ್ತೆ, ಗುಪ್ತಶಕೆ ಪ್ರಾರಂಭವಾಗುತ್ತೆ, ಎರಡನೇ ಪಾಣಿಪತ್ ಕದನ ನಡೆಯುತ್ತೆ, ಅದಾದ ನಂತರ ರಾಮಕೃಷ್ಣ ಮಿಷನ್ ಸ್ಥಾಪನೆ, ಭಾರತ ಬಿಟ್ಟು ತೊಲಗಿ ಚಳುವಳಿ. ಇನ್ನು ವಿಕ್ರಮ ಶಕೆ, ಬುದ್ಧನ ಜನನ, ಅಸಹಕಾರ ಚಳುವಳಿ, ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ, ಅಲಿಗರ್ ಚಳುವಳಿ.
ನೋಡಿ, ಮೊದಲಿಗೆ ಬುದ್ಧನ ಜನನ ಆಗುತ್ತೆ, ಅದಾದ ನಂತರ ವಿಕ್ರಮಶಕೆ ವಿಜಯನಗರ ಸ್ಥಾಪನೆ ಆಗುತ್ತೆ, ಅಲಿಗರ್ ಚಳವಳಿ ಆಗುತ್ತೆ, ಕೊನೆಯದಾಗಿ ಅಸಹಕಾರ ಚಳವಳಿ. ಇನ್ನು ವಿಕ್ಟೋರಿಯಾ ರಾಣಿಯ ಘೋಷಣೆ, ರಾಜ ತೋಡರಮಲನ ಕಂದಾಯ ಪದ್ಧತಿ, ಬಸವೇಶ್ವರರ ಜನನ, ಕಾನಿಷ್ಕನ ಸಿಂಹಾಸನಾರೋಹಣ, ಕನ್ನೆಗಾಲ ಕದನ. ನೋಡಿ, ಕಾನಿಷ್ಕನ ಸಿಂಹಾಸನಾರೋಹಣ ಫಸ್ಟಿಗಾಗುತ್ತೆ, ಅದಾದ ನಂತರ ಕನ್ನೆಗಾಲ ಕದನ ಆಗುತ್ತೆ, ಅದಾದ ನಂತರ ಬಸವೇಶ್ವರರ ಒಂದು ಜನನ, ರಾಜ ತೋಡರಮಲನ ಕಂದಾಯ ಪದ್ಧತಿ, ವಿಕ್ಟೋರಿಯಾ ರಾಣಿಯ ಘೋಷಣೆ. ಮುಂದಿನದು ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪನೆ, ರಮಾನಂದ ರಮಣ ಮರಣ, ಮಹಾವೀರನ ಜನನ, ಭಾರತಕ್ಕೆ ಪಾಹಿಯಾನನ ಆಗಮನ, ಬೆಂಗಳೂರಿನ ನಿರ್ಮಾಣ ಅಂತ ಕೊಟ್ಟಿದ್ದಾರೆ. ಮೊದಲಿಗೆ ಮಹಾವೀರನ ಜನನ ಆಗುತ್ತೆ, ಅದಾದ ನಂತರ ಭಾರತಕ್ಕೆ ಪಾಹಿಯಾನನ ಆಗಮನ ಆಗುತ್ತೆ, ನಂತರ ರಮಾನಂದರ ಮರಣ ಆಗುತ್ತೆ, ನಂತರ ಬೆಂಗಳೂರಿನ ನಿರ್ಮಾಣ, ಅದಾದ ನಂತರ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪನೆ ಆಗುತ್ತೆ. ಮುಂದಿನದು ಸಹಾಯಕ ಸೈನ್ಯ ಪದ್ಧತಿ ಜಾರಿ, ಮೂರನೇ ಬೌದ್ಧ ಧರ್ಮ ಸಮ್ಮೇಳನ, ಕರ್ನಾಟಕದ ಏಕೀಕರಣ, ಶಿವಾಜಿಯ ಕಿರೀಟಧಾರಣೆ ಮತ್ತು ಉಡ್ಡನ ವರದಿ ಅಂತ ಕೊಟ್ಟಿದ್ದಾರೆ. ಇವುಗಳಲ್ಲಿ ಮೊದಲಿಗೆ ಮೂರನೇ ಬೌದ್ಧ ಧರ್ಮ ಸಮ್ಮೇಳನ ಆಗುತ್ತೆ, ಅಂದ್ರೆ ಬುದ್ಧ, ಅದಾದ ನಂತರ ಶಿವಾಜಿಯ ಕಿರೀಟಧಾರಣೆ ಆಗುತ್ತೆ, ಆಮೇಲೆ ಸಹಾಯಕ ಸೈನ್ಯ ಪದ್ಧತಿಯ ಜಾರಣೆ, ಉಡ್ಡನ ವರದಿಯನ್ನು ಮಾಡ್ತಾರೆ, ಅದಾದ ನಂತರ ಕರ್ನಾಟಕ ಏಕೀಕರಣ ಆಗುತ್ತೆ. ಇಷ್ಟು ನಿಮ್ಮ ಒಂದು ಕಾಲಾನುಕ್ರಮದಲ್ಲಿ ಬರೆಯಿರಿ ಅನ್ನುವಂತಹ ಒಂದು ಮೇನ್ನ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಕಾಲಾನುಕ್ರಮಗಳು. ಇವುಗಳನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು.